ಪ್ರತಿಯೊಂದು ಮಗುವಿನಲ್ಲಿ ತನ್ನದೇ ಆದ ಪ್ರತಿಭೆ ಅಡಗಿರುತ್ತದೆ. ಅಂತಹ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿ ಎಂದು ಮುಂಡರಗಿ ತಹಸೀಲ್ದಾರ್ ಎರಿಸ್ವಾಮಿ.ಪಿ.ಎಸ್ ಹೇಳಿದರು. ಗದಗ ಜಿಲ್ಲಾ ಪಂಚಾಯತ್, ಮುಂಡರಗಿ ತಾಲೂಕಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮುಂಡರಗಿ ಇವರುಗಳ ಸಹಯೋಗದಲ್ಲಿ ಮುಂಡರಗಿ ಪಟ್ಟಣದ ಶಾಸಕರ ಮಾದರಿ ಸರ್ಕಾರಿ ಶಾಲೆಯಲ್ಲಿ ಹಮ್ಮಿಕೊಂಡ 2024-25ನೇ ಸಾಲಿನ ಮುಂಡರಗಿ ತಾಲೂಕಾ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಮಕ್ಕಳ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ನಮ್ಮ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಮಟ್ಟದಲ್ಲಿ, ಸರ್ಕಾರದ ಅಧೀನದಲ್ಲಿರುವಂಥ ಶಾಲೆಗಳಲ್ಲಿ ಓದುವ ಮಕ್ಕಳಿಗೆ ಅದನ್ನು ಬಳಕೆಗೆ ತರೋದ್ರ ಮೂಲಕ, ಅಂದರೆ ಆ ಯೋಜನೆಗಳನ್ನು ಮತ್ತು ಆ ಕಾರ್ಯಕ್ರಮಗಳನ್ನು ಜಾರಿಗೆ ತರೋದ್ರ ಮೂಲಕ ಸರ್ಕಾರಿ ಶಾಲೆಗಳಲ್ಲೂ ಸಹ ಓದುವಂಥ ಮಕ್ಕಳಿಗೆ ಸಾಕಷ್ಟು ಉತ್ತಮವಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ. ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸುವಲ್ಲಿ ನಾವೆಲ್ಲರೂ ಸಹ ಪರಿಶ್ರಮಿಸಬೇಕು. ಹಾಗೆ ಸರ್ಕಾರಿ ಶಾಲೆಯಲ್ಲೂ ಸಹ ಉತ್ತಮ ಪ್ರತಿಭೆಗಳು ಹೊರ ಬರ್ತದೆ ಅನ್ನೋದನ್ನು ತಮ್ಮ ಎಲ್ಲರ ಮೂಲಕನೂ ಸಹ ಅದನ್ನು ಬಿಂಬಿಸಿದರೆ ಸರ್ಕಾರದ ಈ ಯೋಜನೆಗಳನ್ನು ಜಾರಿಗೆ ತಂದಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ.
ಇನ್ನು ಈ ವಿಶಿಷ್ಟ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುರಸಭೆಯ ಅಧ್ಯಕ್ಷರಾದ ನಿರ್ಮಲಾ ಕೊರ್ಲಹಳ್ಳಿ ವಹಿಸಿದ್ದರು. ಸಮಾರಂಭದಲ್ಲಿ HM Padnasi, DD Moranal, Hemagirish Havinal, Nagaraj Hallikeri, Shivakumar Sajjan, Lingarajagowda, Basavannappa, Raja Bakshi Betageri, Kavitha Ullagaddi ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Uduchappa Tigiri, 9 Live News, Gadag.